ವೀಕ್ಷಕರೇ, ಭಾರತದಲ್ಲೀಗ ಕೋವಿಡ್ನ ಹೊಸ ರೂಪಾಂತರ ವ್ಯಾಪಿಸತೊಡಗಿದೆ. ವೈದ್ಯಕೀಯ ವಿಜ್ಞಾನದ ಪ್ರಕಾರ ಎಕ್ಸ್ ಎಫ್ ಜಿ ವೈರಾಣು ಎಂದು ಈ ರೋಗವನ್ನು ಗುರುತಿಸಲಾಗುತ್ತಿದೆ. ಈವರೆಗೆ ಭಾರತದಲ್ಲಿ ನೂರ ಅರವತ್ತ ಮೂರು ಮಂದಿ ಈ ರೋಗಕ್ಕೆ ತುತ್ತಾಗಿದ್ದಾರೆ ಎಂದು ವರದಿಗಳು ತಿಳಿಸ್ತಾ ಇವೆ. ಆದರೆ ಹೆದರಬೇಕಾಗಿಲ್ಲ, ಆಸ್ಪತ್ರೆಗೆ ಸೇರಿಸಬೇಕಾದಂತಹ ಪರಿಸ್ಥಿತಿ ಉದ್ಭವಿಸುವುದಿಲ್ಲ ಎಂದು ಮಾತುಗಳು ಕೇಳಿಬರ್ತಾ ಇದೆ. ಅಂತಾರಾಷ್ಟ್ರೀಯವಾಗಿ ವರದಿಗಳು ತಿಳಿಸುತ್ತಿರುವಂಥದ್ದು, ಈ ವೈರಾಣು ಮನುಷ್ಯನಲ್ಲಿ ವೇಗವಾಗಿ ಹರಡುತ್ತದೆ ಮತ್ತು ಮನುಷ್ಯನ ರೋಗ ನಿರೋಧಕ ಶಕ್ತಿಯನ್ನು ನಾಶಪಡಿಸುತ್ತದೆ. ಆದ್ದರಿಂದ ಈ ರೋಗ ಗಂಭೀರವೋ ಗಂಭೀರ ಅಲ್ವೋ ಅದನ್ನು ಗಮನಿಸಬೇಕಾಗಿಲ್ಲ. ಈ ವೈರಾಣು ಬಾಧೆಯನ್ನು ತಡೆಯುವುದಕ್ಕೆ ಸೂಕ್ತ ಎಚ್ಚರಿಕೆಯನ್ನು, ಮುಂಜಾಗ್ರತೆಯನ್ನು ಸಾರ್ವಜನಿಕರು ವಹಿಸಬೇಕಾದ್ದು ಪ್ರಥಮ ಕರ್ತವ್ಯ ಎಂದು ತಿಳಿಯಬೇಕು. ಇನ್ನೊಂದು ಕಡೆ ಭಾರತದಲ್ಲಿ ಕೋವಿಡ್ ರೋಗಿಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಅಂದರೆ ಭಾರತದಲ್ಲಿ ಈಗ ಏಳು ಸಾವಿರ ಸಕ್ರಿಯ ರೋಗಿಗಳಿದ್ದಾರೆ. ಇದರಲ್ಲಿ ಕೇರಳ ಪ್ರಥಮ ಸ್ಥಾನದಲ್ಲಿದೆ. ಕರ್ನಾಟಕ, ಪಶ್ಚಿಮ ಬಂಗಾಳ, ಡಿಲ್ಲಿಗಳಲ್ಲಿಯೂ ಕೂಡ ಕೊರೋನಾ ಬಾಧಿತರು ಇದ್ದಾರೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸಾವಿರದ ಒಂಬೈನೂರ ಐವತ್ತೇಳು ಸಕ್ರಿಯ ರೋಗಿಗಳು ಕೇರಳದಲ್ಲಿದ್ದಾರೆ. ಈಗ ಹೊಸದಾಗಿ ಏಳು ಮಂದಿಯಲ್ಲಿ ವೈರಸ್ ಪತ್ತೆಯಾಗಿದೆ. ಇನ್ನು ಕೊರೋನಾದ ಹೊಸ ರೂಪಾಂತರವಾದ ಎಕ್ಸ್ ಎಫ್ ಜಿ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಎಂಬತ್ತ ಒಂಬತ್ತು ಮಂದಿಗೆ ತಗುಲಿದೆ. ತಮಿಳುನಾಡಿನಲ್ಲಿ ಹದಿನಾರು ಮಂದಿಗೆ, ಕೇರಳದಲ್ಲಿ ಹದಿನೈದು ಮಂದಿಗೆ, ಗುಜರಾತಿನಲ್ಲಿ ಹನ್ನೊಂದು ಮಂದಿಗೆ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳಗಳಲ್ಲಿ ತಲಾ ಆರು ಮಂದಿಗೆ ಎಕ್ಸ್ ಎಫ್ ಜಿ ವೈರಸ್ ಬಾಧಿಸಿದೆ. ಕಳೆದ ಮೇ ತಿಂಗಳಲ್ಲಿ ನೂರ ಐವತ್ತೊಂಬತ್ತು ಮಂದಿಗೆ ಎಕ್ಸ್ ಎಫ್ ಜಿ ವೈರಾಣು ಬಾಧಿಸಿತ್ತು. ಸಾರ್ವಜನಿಕರು ಆದಷ್ಟು ಮುತುವರ್ಜಿಯಿಂದ ಈ ರೋಗದ ಬಗ್ಗೆ ಎಚ್ಚರ ವಹಿಸಬೇಕಾದ್ದು ಅತಿ ಅಗತ್ಯ. ರೋಗ ಬರುವುದಕ್ಕಿಂತ ಮುಂಚೆ ನಿರ್ಲಕ್ಷ್ಯ ವಹಿಸದೆ ಎಚ್ಚರಿಕೆಯನ್ನು ಪಾಲಿಸಿದರೆ ರೋಗದಿಂದ ಮುಕ್ತವಾಗಬಹುದು. ವೀಕ್ಷಕರೇ, ಸುದ್ದಿಯ ಸಮಯದಲ್ಲಿ ಈ ಹೊತ್ತು ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ನಮ್ಮನ್ನು ಬೆಂಬಲಿಸಿ. ನಾನು ಅರಫಾ ಮಂಚಿ. ಜೈ ಹಿಂದ್.